एएनएम न्यूज के स्वागत చింతావసరా డెక్కన్ ఆస్పత్రి నమ్మే జనరల్ మెడిసిన్ సమాన్య శస్త్ర చికె అడ్వాన్స్ ల్యాప్రోస్కొపిక్ శస్త్ర చికె గ్యాస్ట్రో ఎంటరాలజీ మూలెకి స్త్రీ రోగ శాస్త్ర మళ్ళ చికె దంత చికె కూత్ర శస్త్ర చిక నెరవిజ్ఞాన నాణ్యత ఎండోవ్యాస్క్యులర్ నిఫరాలజీ డయాల చికె రేడియాలజి ఎండోస్కొపి లభ్య సౌలభ్యులు జనరల్ వార్డ్ ప్రైవేట్ వార్డ్ షేరింగ్ వార్డ్ డేకెర్ార్డ్ ಮೂರು ಮಾಡ್ಯುಲಾರ್ ಓಟಿ ಸ್ಟೆಪ್ ಡೌನ್ ಯು ಜೊತೆಗೆ ಪ್ರಮುಖ ವಿಮಾ ಕಂಪನಿಗಳೊಂದಿಗೆ ನಗದು ರಹಿತ ಸೇವೆ ಲಭ್ಯ ನನ್ನ ಬಗ್ಗೆ ಎಷ್ಟು ಕೆಟ್ಟದಾಗ ಕಾಮೆಂಟ್ ಮಾಡವನೇ ಅಂತ ಹೇಳಿದ್ರೆ ನನ್ನ ಕುಟುಂಬದ ಬಗ್ಗೆ ಮಾತಾಡವನೆ ಇವನು ಹೋಗ್ತಾ ಇರೋದು ಇವನು ಬ್ಲಾಕ್ ಮನಿ ವೀರೇಂದ್ರ ಹೆಗಡೆ ಅವ್ರ ಹತ್ರ ಇಟ್ಟವನೇ ಇವನು ತಿರುಪ್ತಿಯಲ್ಲಿ ಇಟ್ಟವ ಏಕವಚನದಲ್ಲಿ ಏನು ಮಾಡ್ಬೇಕು ಹೇಳಿ ಅಧ್ಯಕ್ಷರ ಅವನ್ನ ಅವನು ಹೇಳ್ತಾನೆ ಧರ್ಮಸ್ಥಳದ ಪರವಾಗಿ ಯಾರು ಮಾತಾಡ್ತಾರೋ ಅವರ ಪರ್ಸನಲ್ ಏನಿದೆಯೋ ಅದನ್ನೆಲ್ಲ ತಗೊಂಡು ಮಾಡ್ತೀನಿ ಮಾತಾಡ್ತೀನಿ ನಾನು ಅಂತಕ್ಕಂಥ ನೇರವಾಗಿ ಮಾತಾಡ್ತಾನೆ ಒಂದು ಕೇಸ್ ಮಾಡಿಲ್ಲ ನಾವು ಬಗ್ಗೆ ಮಾತಾಡವ್ರೆ ಆ ಡಿ ಕೆ ಶಿವಕುಮಾರ್ ಅವ್ರು ಯಾಕೆ ಬಿಟ್ಟವ್ರ ಅವ್ನು ಗೊತ್ತಿಲ್ಲ ಬೇರೆಯವ್ರನ್ನೆಲ್ಲ ಹೊಡೆಯಕ್ಕೆ ಬರ್ತಾರೆ ಅವ್ರ ಬಗ್ಗೆನೂ ಮಾತಾಡೋನೇ ಅವನು ಅದ್ಯಾಕೆ ಸೈಲೆಂಟ್ ಆಗಿ ಅವ್ರಿಗೆ ಗೊತ್ತಿಲ್ಲ ನಮ್ದು ಏನು ಏನ್ ಬೈಲಿ ತೆಗಿತಾನೆ ತೆಗೀಲಿ ಇವತ್ತು ನಾಳೆ ಯಾರಾದ್ರೂ ಒಡೆದ್ರೆ ಅವ್ನಿಗೆ ಹಾಕ್ತೀರಿ ನೀವು ಸಬ್ಜೆಕ್ಟ್ ಬನ್ನಿ ಅಲ್ಲ ಅಧ್ಯಕ್ಷ ಹೇಳ್ತೀನಿ ಕೇಳ್ರಿ ಆ ವ್ಯಕ್ತಿನೇ ಅವನು ಕೂಡ ಯೂಟ್ಯೂಬರ್ ಅಲ್ಲಿ ಅಂತಾನೆ ಇಲ್ಲೇ ಕೊಡ್ಗೆ ಹೇಳಿಲ್ಲ ಅವನೇ ತೊಂಬತ್ತು ದಿನ ಜೈಲಲ್ಲಿ ಇದ್ದ ಆಚೆ ಬಂದವನೆ ಉಚ್ಚ ಹೊಡೆದಂಗೆ ಹೊಡೆದವ್ರೆ ಲಾಯರ್ಗಳು ಹೊಡೆದವ್ರೆ ಜನ ಓಡಿತಾರೆ ನೀವು ಗೃಹ ಸಚಿವರು ದಯವಿಟ್ಟು ಕ್ರಮ ತಗೊಬೇಕು ಅವ್ನ ಬೇಲ್ ಕ್ಯಾನ್ಸಲ್ ಮಾಡೋದಕ್ಕೆ ದಯವಿಟ್ಟು ಮೂವ್ ಮಾಡಿ ಸರ್ ಕಮಿಷನರ್ ಬೈತಾನೆ ಸರ್ ಬರ್ತ್ ಮೊನ್ನೆ ಆಚೆ ಕಡೆ ಒಂದು ಕೇಕ್ ಕಟ್ ಮಾಡಿದ್ರೆ ಅದನ್ನ ಕಾಮೆಂಟ್ ಮಾಡ್ತಾನೆ ನಾವು ಏನು ಮಾಡ್ಬೇಕು ನೀವು ಹೇಳ್ಬೇಕು ನೀವು ಇಲ್ಲಿ ಆದೇಶ ಕೊಟ್ರೆ ಬಾಯಿ ಮುಚ್ಚೋದು ಗೊತ್ತು ನನಗೆ ಇಲ್ಲ ನಮ್ಮ ಹುಡುಗರು ಯಾರೋ ಮುಚ್ಚಿಸ್ತಾರೆ ಇಲ್ಲ ಸಿದ್ದರಾಮಯ್ಯ ಶಿಷ್ಯರು ಮುಖ್ಯಮಂತ್ರಿಗೆ ಮಾತಾಡಿದ್ರೆ ಬಿಡ್ತಾರೆ ಅವ್ರ ಶಿಷ್ಯರು ಅವ್ರು ಅಡಿಬೋದು ಅಲ್ಲಿ ಒಡೆದ ಕೇಸ್ ನನ್ನ ಮೇಲೆ ಬರ್ತದಲ್ಲ ಸದನದಲ್ಲಿ ನೀನೇ ಮಾತಾಡಿರೋದು ಎಲ್ಲೊಬ್ಬ ನಕಲಿ ಒಬ್ಬ ಲಾಯರ್ ಅಂತ ಹೆಸರಿಟ್ಕೊಂಡಿರೋನೊಪ್ಪ ನಾವನೆ ನನ್ನ ಬಗ್ಗೆ ಎಷ್ಟು ಕೆಟ್ಟದಾಗಿ ಕಾಮೆಂಟ್ ಮಾಡವನೇ ಅಂತ ಹೇಳಿದ್ರೆ ನನ್ನ ಕುಟುಂಬದ ಬಗ್ಗೆ ಮಾತಾಡವನೆ ಇವ್ನು ಹೋಗ್ತಾ ಇರೋದು ಇವನು ಬ್ಲಾಕ್ ಮನಿ ವೀರೇಂದ್ರ ಹೆಗಡೆ ಅವ್ರ ಹತ್ರ ಇಟ್ಟವ್ ಇವನು ತಿರುಪ್ತಿಯಲ್ಲಿ ಇಟ್ಟವ್ ಏಕವಚನದಲ್ಲಿ ಮುಖ್ಯಮಂತ್ರಿಗಳ ಬಗ್ಗೆ ಮಾತಾಡೋನೇ ಅದೇ ವ್ಯಕ್ತಿ ಗೃಹ ಮಂತ್ರಿಗಳ ಬಗ್ಗೆ ಮಾತಾಡೋವ್ನೇ ಡಿ ಕೆ ಶಿವಕುಮಾರ್ ಅವರ ಬಗ್ಗೆ ಮಾತಾಡೋನೇ ಮಾಜಿ ಮುಖ್ಯಮಂತ್ರಿಗಳ ಬಗ್ಗೆ ಮಾತಾಡೋವನೇ ಪೊಲೀಸ್ ಕಮಿಷನರ್ ಬಗ್ಗೆ ಮಾತಾಡವನೆ ಇವತ್ತು ಕೇಸಲ್ಲಿ ಬೇಲಲ್ಲ ಅವನೇ ಆಚೆ ಕಡೆಗೆ ಅವನಿಗೆ ಅಶೋಕ್ ಬಗ್ಗೆ ಮಾತಾಡವನೆ ನೀವು ಮಾತಾಡಿದ್ರೆ ನಿಮ್ಮ ಬಗ್ಗೆನು ಮಾತಾಡ್ತಾನೆ ಅವನು ಯಾರನ್ನ ಕೇಳಿದ್ರೆ ಅವ್ನು ಮಿಂಟ್ಲು ಅಂತಾನೆ ಮಿಂಟ್ಲಲ್ಲ ಅವನು ರೋಲ್ ಕಾಲ್ ಅವನು ಇವತ್ತು ನಾವು ಯಾರಾದ್ರೂ ಯೂಟ್ಯೂಬಲ್ಲೋ ಸೋಷಿಯಲ್ ಮೀಡಿಯಾದಲ್ಲಿ ಸಣ್ಣ ಕಾಮೆಂಟ್ ಮಾಡಿದ್ರೆ ಸುಮೋಟ ತಗೊಂಡು ಪೊಲೀಸರು ನಮ್ಮೆಲ್ಲ ಕೇಸ್ ಮಾಡ್ತಾರೆ ಏನ್ ಹೇಳಿ ಅಧ್ಯಕ್ಷರೇ ಅವನ್ನ ಅವನು ಹೇಳ್ತಾನೆ ಧರ್ಮಸ್ಥಳದ ಪರವಾಗಿ ಯಾರು ಮಾತಾಡ್ತಾರೋ ಅವರ ಏನಿದೆಯೋ ಅದನ್ನೆಲ್ಲ ತಗೊಂಡು ಮಾಡ್ತೀನಿ ಮಾತಾಡ್ತೀನಿ ನಾನು ಅಂತಕ್ಕಂಥ ನೇರವಾಗಿ ಮಾತಾಡ್ತಾನೆ ಇವತ್ತುವರೆಗೂ ಅವ್ನು ಒಂದು ಕೇಸ್ ಮಾಡಿಲ್ಲ ನಾವು ಸಿ ಐ ಟಿ ಅವರು ಈ ಥರ ನೀನು ಹೇಳ್ತಾ ಇದೀಯಪ್ಪ ಅಂತ ಎಸ್ ಐ ಟಿ ಅವರು ಅವನ ಮೇಲೆ ಕೇಸ್ ಮಾಡಿಲ್ಲ ಗೃಹ ಸಚಿವರು ಐನೂರು ಕೋಟಿ ರೂಪಾಯಿ ಗೃಹ ಸಚಿವರೇ ನೀವು ಕೆಲವು ಕೇಸಲ್ಲಿ ಐನೂರು ಕೋಟಿ ರೂಪಾಯಿ ತಗೊಂಡವನೇ ಅಂತ ಹೇಳವನೇ ಅವನು ನಕಲಿ ಲಾಯರು ನಿಮ್ಗೆ ಗೊತ್ತಿರಲಿ ಆದರೂ ಕೂಡ ನೀವು ಅದು ಯಾಕೋ ಮೂರನೇ ಕಣ್ಣು ತೆಗಿತಾನೆ ಇಲ್ಲ ನೀವು ಇರೋ ಕಣ್ಣು ಮುಚ್ಕೊಂಡು ಕುತ್ಕೊಂಡಿದೀರ ನೀವು ಅಂತವ್ರ ಭಸ್ಮಾ ಆಗಬೇಕು ಇವತ್ತು ಎಸ್ ಐ ಟಿ ತನಿಖೆಯಲ್ಲಿ ನಿಜವಾದ ತಪ್ಪಿದವ್ನ ಭಸ್ಮಾ ಮಾಡ್ರಿ ನಕ್ಲಿ ಅವ್ರನ್ನು ಕೂಡ ಭಸ್ಮ ಮಾಡ್ಬೇಕು ನೀವು ನಿಮ್ಮ ಹೆಸರು ಜಗಜ್ ಜಾಹೀರಾಗ್ತದೆ ಅದರಲ್ಲಿ ಇವತ್ತು ನಾವು ಎಸ್ ಐ ಟಿ ತನಿಖೆಗೆ ಯಾಕೆ ಒಪ್ಕೊಂಡಿರೋದು ಅಂದ್ರೆ ಇದಕ್ಕೊಂದು ಅಂತ್ಯ ಆಡ್ಬೇಕು ನಾಳೆ ತಿರ್ಗ ಇವತ್ತು ಸರ್ಕಾರಕ್ಕೂ ಕೂಡ ಇಲ್ಲ ಇರೋ ಕಣ್ಣು ಮುಚ್ಕೊಂಡು ಕನ್ನಡಕ್ಕೆ ಹಾಕೊಂಡು ಕುಂತಾವ್ರೆ ಅದೇ ಸಮಸ್ಯೆ ಆಗಿರೋದು ನಮಗೆ ಎಸ್ ಐ ಟಿ ತನಿಖೆದು ಇದು ಅಂತ್ಯ ಆಡಬೇಕು ನಾಳೆ ಎಸ್ ಐ ಟಿ ಅವನ ಮಾಡಿರೋ ಅಪಾದನೆ ಸುಳ್ಳು ಅಂತ ಹೇಳಿದ್ರೆ ಇದೇ ಯೂಟ್ಯೂಬರ್ಸು ಮುಖ್ಯಮಂತ್ರಿ ಮೇಲೆ ಕಾಮೆಂಟ್ ಮಾಡ್ತಾರೆ ಬರ್ಕೊಡ್ರಿ ಇವತ್ತೇ ಗೃಹ ಸಚಿವರ ಮೇಲೆ ಕಾಮೆಂಟ್ ಮಾಡ್ತಾರೆ ಅವರು ಆ ಧರ್ಮಾಧಿಕಾರಿ ಮಿಂಗಲ್ ಮಿಂಗಲ್ಲಾಗ್ಬಿಟ್ರು ಇವ್ರು ಬ್ಲ್ಯಾಕ್ ಮನಿಲಲ್ಲಿ ಇಟ್ಟವ್ರೆ ಮಾಡಲಿಲ್ಲ ಅಂತಂದರೆ ಕೇಳ್ರಿ ಅವ್ರು ಏನು ಹೇಳಿದ್ರು ಕೂಡ ಇದನ್ನು ಅಂತ್ಯ ಆಡಬೇಕಾಗ್ತದೆ ಕೊಲೆ ಅಂತೂ ಆಗಿದೆ ಯಾರೋ ಒಬ್ಬ ಮಾಡವನೇ ಈ ಥರದ್ದು ಇಡೀ ರಾಜ್ಯದಲ್ಲಿ ಎಷ್ಟು ಕೊಲೆಗಳು ಅತ್ಯಾಚಾರ ಆಗಿಲ್ಲ ಎಷ್ಟು ಹೆಣ್ಮಕ್ಳ ಬಗ್ಗೆ ಈ ಗ್ಯಾಂಗ್ ಮಾತಾಡ್ತಾವ್ರೆ ಸೇಮ್ ಸೌಜನ್ಯ ಹೇಳ್ತಾರೆ ಬೇರೆ ಹೆಣ್ಮಕ್ಳ ಬಗ್ಗೆ ನೀವು ಮಾತಾಡಬೇಕಲ್ಲ ಇದು ಇರ್ತಕ್ಕಂಥದ್ದು ಅದ್ರ ಹುನ್ನಾರ ಏನು ಅಂತ ಹೇಳ್ತಾವೆ ಅರ್ಥ ಮಾಡ್ಕೊಬೇಕು ಮತ್ತು ಇವತ್ತು ಏನು ನಮ್ಮ ಬಗ್ಗೆ ಆಗಲಿ ಆ ಕಡೆ ಇರೋರ ಬಗ್ಗೆ ಈ ಕಡೆ ಇರೋರ ಬಗ್ಗೆ ಒಬ್ಬ ನಕಲಿ ಲಾಯರ್ ಅವನು ಲಾಯರ್ ಅಲ್ಲ ಅವನು ಲಾಯರ್ ಅಂತ ಹೆಸರು ಇಡಬಾರ್ದು ಅವನ ಮೇಲೆ ಆದರೂ ಕೇಸ್ ಹಾಕಬೇಕು ಕೇಸ್ ಕೊಡ್ರಿ ಅಂತ ಹೇಳ್ತಾರೆ ಕೇಸ್ ಕೊಟ್ಟರೆ ನಾನು ಕೋರ್ಟ್ ತಿರುಗಬೇಕು ಹೋಗಿ ಡೆಫರ್ಮೇಷನ್ ಹಾಕ್ಕೊಂಡು ಕೆಲವೆಲ್ಲ ಹಾಕಿ ತಿರುಗಿದ್ದೀನಿ ನಾನು ಲಾಸ್ಟ್ ಟೈಮ್ ಕೆಲವು ಪತ್ರಿಕೆಯವರು ನನ್ನ ಬಗ್ಗೆ ಮಾತಾಡಿದ್ರು ಅಂತೇಳಿ ಪ್ರಿವಿಲೇಜ್ ಮೂವ್ ಮಾಡಿದ್ವಿ ಒಂದು ವರ್ಷ ಜೈಲು ಶಿಕ್ಷೆ ಆಯಿತು ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ರು ಬೆಳಗಾವಿಯಲ್ಲಿ ಕೋರ್ಟ್ ಹೇಳ್ತು ನಾವೇನು ಮಾಡೋಕ್ಕಾಗಲ್ಲ ಸಭೆ ತೀರ್ಮಾನ ತಗೊಂಡಿರೋದು ಅಲ್ಲೇ ವಾಪಸ್ ತಗೊಬೇಕು ಅಂದರು ಕೊನೆಗೆ ಬೆಳಗಾವಿಯಲ್ಲಿ ಹೋದಾಗ ಇಡೀ ಸದನ ಹೇಳ್ತು ಜೈಲ್ ಆಗಬೇಕು ಅಂತ ಹೇಳ್ತು ಜೈಲು ಶಿಕ್ಷೆ ಅಧ್ಯಕ್ಷೆ ಇವತ್ತು ನಮ್ಮ ಶಾಸಕರು ಧರ್ಮಸ್ಥಳದ ಬಗ್ಗೆ ಮಾತಾಡೋಂಗಿಲ್ಲ ಬೇರೆ ಏನಾದ್ರ ಬಗ್ಗೆ ಮಾತಾಡೋದಿಲ್ಲ ಅವ್ರಿಗೇನು ಕ್ರಮ ತಗೊತೀರಿ ನೀವು ರಕ್ಷಣೆಗೆ ಬರಲಿಲ್ಲ ಅಂತಂದರೆ ನಾಳೆ ಈಗ ನನ್ನ ಬಗ್ಗೆ ಮಾತಾಡವ್ರೆ ಗೃಹ ಮಂತ್ರಿಗಳ ಬಗ್ಗೆ ಮಾತಾಡೋವ್ರೆ ಆ ಡಿ ಕೆ ಶಿವಕುಮಾರ್ ಅವ್ರು ಯಾಕೆ ಬಿಟ್ಟವ್ರ ಅವ್ನು ಗೊತ್ತಿಲ್ಲ ಬೇರೆಯವ್ರನ್ನೆಲ್ಲ ಒಡೆಯಕ್ಕೆ ಬರ್ತಾರೆ ಅವ್ರ ಬಗ್ಗೆನು ಮಾತಾಡೋಣ ಅವನು ಅದ್ಯಾಕೆ ಸೈಲೆಂಟ್ ಆಗಿ ಅವ್ರಿಗೆ ಗೊತ್ತಿಲ್ಲ ಏನು ಏನ್ ಬೈಲ್ ತೆಗಿತಾನೆ ತೆಗೀಲಿ ಇವತ್ತು ನಾಳೆ ಯಾರಾದ್ರೂ ಒಡದ್ರೆ ಅವ್ನಿಗೆ ನೀವು ಅಲ್ಲ ಹೇಳ್ತೀನಿ ಕೇಳ್ರಿ ಆ ವ್ಯಕ್ತಿನೇ ಅವನು ಯೂಟ್ಯೂಬರ್ ಅಲ್ಲಿ ಇರುವಂತಾನೆ ಇಲ್ಲೇ ಕೊಡ್ಗೇಳ್ಲಿಲ್ಲ ಅವನೇ ತೊಂಬತ್ತು ದಿನ ಇದ್ದ ಆಚೆಗೆ ಬಂದವನೆ ಉಚ್ಚ ನಾಯ ಹೊಡೆದವ್ರೆ ಲಾಯರ್ ಹೊಡೆದವ್ರೆ ಜನ ಓಡಿತಾರೆ ನೀವು ಗೃಹ ಸಚಿವರು ದಯವಿಟ್ಟು ಕ್ರಮ ತಗೊಬೇಕು ಅವ್ನು ಬೇಲ್ ಕ್ಯಾನ್ಸಲ್ ಮಾಡೋದಕ್ಕೆ ದಯವಿಟ್ಟು ಮೂವ್ ಮಾಡಿ ಸರ್ ಕಮಿಷನರ್ ಬೈತಾನೆ ಸರ್ ಬರ್ತ್ ಡೇ ಮನೆ ಆಚೆ ಕಡೆ ಒಂದು ಕೇಕ್ ಕಟ್ ಮಾಡಿದ್ರೆ ಅದನ್ನ ಕಾಮೆಂಟ್ ಮಾಡ್ತಾನೆ ನಾವು ಏನು ಮಾಡಬೇಕು ನೀವು ಹೇಳಬೇಕು ನೀವು ಇಲ್ಲಿ ಆದೇಶ ಕೊಟ್ಟರೆ ಬಾಯಿ ಮುಚ್ಚೋದು ಗೊತ್ತು ನನಗೆ ಇಲ್ಲ ನಮ್ಮ ಹುಡುಗರು ಯಾರೋ ಮುಚ್ಚಿಸ್ತಾರೆ ಇಲ್ಲ ಸಿದ್ದರಾಮಯ್ಯ ಶಿಷ್ಯರು ಮುಖ್ಯಮಂತ್ರಿಗೆ ಮಾತಾಡಿದ್ರೆ ಬಿಡ್ತಾರೆ ಅವ್ರ ಶಿಷ್ಯರು ಅವರು ಅಡಿಬೋದು ಅಲ್ಲಿ ಒಡೆದ ಕೇಸ್ ನನ್ನ ಮೇಲೆ ಬರ್ತದಲ್ಲ ಸದನದಲ್ಲಿ ನೀನೇ ಮಾತಾಡಿರೋದು ಏನೋ ಮಾಡ್ತೀನಿ ಅಂತೇಳಿ ಐ ಆರ್ ನಂದು ಏ ಒನ್ ಬರಬಾರ್ದು ಇಲ್ಲ ನೀವು ಕ್ರಮ ತಗೊಳ್ಳ್ರಿ ಇದನ್ನು ಮಾಡಲೇಬೇಕು ಅಧ್ಯಕ್ಷರೇ ಯಾರೇ ಆಗಲಿ ಸುಳ್ಳು ಸುಳ್ಳು ಅದು ಚರ್ಚ್ ಬಗ್ಗೆ ಇರಲಿ ಮಸೀದಿ ಬಗ್ಗೆ ಇರಲಿ ದೇವಸ್ಥಾನ ಬಗ್ಗೆ ಆಗಲಿ ಅನಾವಶ್ಯೋಗ ಈ ತರ ಕಾಮೆಂಟ್ ಮಾಡಿದ್ರೆ ದಯವಿಟ್ಟು ಸರ್ಕಾರ ಆ ಕಡೆ ಈ ಕಡೆ ಅಂತಲ್ಲ ಯಾಕಂದ್ರೆ ಧರ್ಮಸ್ಥಳದ ವಿಚಾರದಲ್ಲಿ ನಾವೇನಾದ್ರೂ ಅಪಚಾರ ಮಾಡಿದ್ರೆ ನಿಮಗೂ ಸಮಸ್ಯೆ ಆಗ್ತದೆ ಈ ಕಡೆಗೂ ಸಮಸ್ಯೆ ಆಗ್ತದೆ ಇದು ಯಾರು ನಾವೇನು ರಾಜಕೀಯ ಮಾಡಬೇಕು ಅಂತಿಲ್ಲ ಇದರಲ್ಲಿ ಇದನ್ನು ಬಹಳ ಸೀರಿಯಸ್ ಆಗಿ ತಗೊಬೇಕು ಯಾವನ ಯೂಟ್ಯೂಬರ್ ಮಾತಾಡ್ತಾನೆ ಸಂಬಂಧ ಅವನ್ನೆಲ್ಲ ಸುಮ್ಮನೆ ಇಟ್ಕೊಂಡಿದ್ದೆ ನಾವು ಇದನ್ನು ಕಠಿಣಗಳು ನಾನು ಕಳೆದ ವಾರ ಒಂದು ಮೀಡಿಯಾದಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಟೆ ನಾನು ಯಾಕಂತಂದ್ರೆ ನಾವು ಭಕ್ತರಾಗಿ ನಮ್ಮ ಭಯ ಇದ್ದಿದ್ದೇನು ಅಂದ್ರೆ ಯೂಟ್ಯೂಬರ್ಗಳೇ ಎಲ್ಲಿ ಸೌಜನ್ಯ ಬಗ್ಗೆ ಮಾತಾಡಿದ್ರೆ ಓ ಮಗಳು ಅತ್ಯಾಚಾರ ಆಗಿದ್ರು ಕೂಡ ಇವ್ರು ಮಾತಾಡ್ತಾ ಇಲ್ಲ ಇವ್ರ ಮನೇಲಿ ಹೆಣ್ಮಕ್ಳು ಇಲ್ಲ ಈ ತರ ಎಲ್ಲರ ಮೇಲೆ ಯೂಟ್ಯೂಬ್ಗಳು ಬಹಳ ಒಂದು ಐದು ನಿಮಿಷದಲ್ಲಿ ನೂರು ಬರ್ತವೆ ಕಾಮೆಂಟ್ಗಳು ಇದಕ್ಕೆ ಒಂದು ಸ್ವಲ್ಪ ಎಲ್ಲ ಎದುರ್ಕೊಂಡು ನಾವು ಯಾರೂ ಮಾತಾಡ್ತಾ ಇರಲಿಲ್ಲ ಆದರೆ ಮೊನ್ನೆ ಸಹಿಸೋಕ್ಕಾಗ್ದಾನೆ ನಾನೊಂದು ಹೇಳಿಕೆಯನ್ನು ಕೊಟ್ಟೆ ಈ ಥರ ಸೌಜನ್ಯ ಕೇಸ್ ಏನಿದೆಯೋ ಅದರ ಬಗ್ಗೆ ನಮ್ದೇನು ಅಭ್ಯಂತರ ಇಲ್ಲ ತನಿಖೆಯನ್ನು ಮಾಡಲಿ ಆದರೆ ಇದರ ನೆಪದಲ್ಲಿ ಧರ್ಮಾಧಿಕಾರಿಗಳ ಬಗ್ಗೆ ಮಾತಾಡಿದ್ದಾರೆ ಅದೇ ಯೂಟ್ಯೂಬರ್ಸು ಈಗ ಯಾರು ಹೋರಾಟಗಾರರಿದ್ದಾರೆ ಒಬ್ಬ ಹೇಳ್ತಾನೆ ಆ ಮಂಜುನಾಥ ಸ್ವಾಮಿ ಆ ದೇವರು ವೇಷ್ಟು ನಾವು ನಂಬೋದಿಲ್ಲ ಅಂತ ಹೇಳ್ತಾನೆ ವಿಭೂತಿ ಇಟ್ಕೊತಾನೆ ಕೇಸು ಶಾಲ ಹಾಕ್ಕೊತಾನೆ ಇದರ ನೆಪದಲ್ಲಿ ನೇರವಾಗಿ ಅವ್ರ ಗುರಿ ಇದ್ದಿದ್ದೆಲ್ಲಿ ಅಂತಂದರೆ ಧರ್ಮಸ್ಥಳಕ್ಕೆ ಅಪಚಾರ ಮಾಡಬೇಕು ಮಂಜುನಾಥ ಸ್ವಾಮಿ ಹೋಗಿ ಕೊಲೆ ಮಾಡಿದ್ರ ಅವ್ರೇನಾದರೂ ಮಾಡಿದ್ರ ಇಲ್ಲ ಆಡಳಿತ ಇದ್ರೆ ಮಾಡಲಿ ಅವ್ರು ಯಾರ ಮೇಲೆ ಅವ್ರದ್ದು ಅಪಾದನೆ ಇದೆಯೋ ಅದನ್ನ ತನಿಖೆ ಮಾಡಲಿ ನಮ್ದೇನು ಅಭ್ಯಂತರ ಇಲ್ಲ ಈ ನೆಪದಲ್ಲಿ ನಾನು ಮಾಡಿದಾಗ ನಾನು ಸ್ಟೇಟ್ಮೆಂಟ್ ಏನ್ ಮಾಡಿದೆ ನಾವು ಯಲಾಂಕ ಕ್ಷೇತ್ರದ ನಮ್ಮ ಭಕ್ತರು ಮತ್ತು ನಾವೆಲ್ಲ ಕೂಡ ಇನ್ನೂರು ಕಾರ್ಗಳಲ್ಲಿ ಧರ್ಮಸ್ಥಳಕ್ಕೆ ಹೋಗಿ ಧರ್ಮಸ್ಥಳದ ಜೊತೆಯಲ್ಲಿ ನಾವು ಇದ್ದೀವಿ ಅಂತಕ್ಕಂಥ ಒಂದು ಛಲೋ ಹೇಳಿ ಮಾಡಿದ್ವಿ ಹದಿನಾರನೇ ತಾರೀಕು ನಾನು ಶನಿವಾರ ಬೆಳಗ್ಗೆ ಬೆಳಗ್ಗೆ ಆರು ಗಂಟೆಗೆ ನಾನೂರು ಗಾಡಿ ಹೋಗ್ತಾ ಇದ್ವಿ ನಾವು ಹೋಗ್ತೀವಿ ಅಲ್ಲಿ ಹೋಗಿ ಏನು ಮಾಡ್ತೀವಿ ದೇವಸ್ಥಾನ ಪೂಜೆ ಮಾಡ್ತೀವಿ ಆ ಮಂಜುನಾಥ ಸ್ವಾಮಿಯಲ್ಲಿ ಸತ್ಯ ಇದ್ದರೆ ಯಾರು ತಪ್ಪಾಗಿದೆಯಾ ಅವರಿಗೆ ಶಿಕ್ಷೆ ಕೊಡು ಯಾರು ನಿನಗೆ ಅಪಚಾರವನ್ನು ಮಾಡ್ತಾ ಇದ್ದಾರೋ ಅವ್ರಿಗೂ ಶಿಕ್ಷೆಯನ್ನು ಕೊಡಿ ಅಂತೇಳಿ ಕೇಳ್ಕೊಂಡು ಬರೋದಕ್ಕೆ ನಾವು ಹೋಗ್ತಾ ಇರ್ತಕ್ಕಂಥದ್ದು ನೀನ್ನೇನು ಭಾಷಣ